Hi friends, welcome to my channel. Bhagyalakshmi ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯನಿಗೆ ಅದೇ ಆಸ್ಪತ್ರೆಗೆ ತೋರಿಸ್ಬಿಟ್ಟು ಮನೆಗೂ ಕರ್ಕೊಂಬರ್ತಾನೆ, ಬಿಡ್ತಾನೆ. ಹಾಗೆ ಅವಳು ಊಟ ಮಾಡಲ್ಲ ಅಂದ ತಕ್ಷಣ ಹಿಂಸೆ ಮಾಡಿಬಿಟ್ಟು ಬಲವಂತ ಮಾಡ್ತಾನೆ, ಇಲ್ಲ ನೀವು ಹಾಗೆ ಇದ್ದೀರಾ, ಯೋಚನೆನೇ ಮಾಡಬಾರ್ದು, ನೀವು ಫಸ್ಟ್ ಊಟ ಮಾಡಿ ಅಂತ ಹೇಳಿ ಹಾಕೊಂಬಂದು ಕೊಟ್ಟಾಗ ಈ ಕಡೆ ಕುಸುಮ ಅವರು ಮನಸ್ಸಲ್ಲೇ ಅಂದ್ಕೊಂಡಿರ್ತಾರೆ, ನೀನೇ ಇವಳಿಗೆ ತಕ್ಕ ಜೋಡಿ, ನೀನೇ ಊಟ ಮಾಡಿಸಿದ್ರೆ ಎಷ್ಟು ಚೆನ್ನಾಗಿರೋದು ಅದಿ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊತಾ ಇರ್ತಾರೆ. ಈ ಕಡೆ ಶ್ರೇಷ್ಠ ಆಫೀಸ್ನಲ್ಲಿ ಸುದ್ ಫೋಟೋ ತೋರಿಸಿದ ತಕ್ಷಣ ಅವಳು ಶಾಕ್ ಆಗ್ತಾಳೆ. ಅಂದರೆ ಇವರಿಬ್ಬರ ಮಧ್ಯೆ ಏನೋ ನಡೀತಾ ಇದೆ ಅನ್ನೋದು ನಿಜ ಅಂತ ಹೇಳಿ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಸುದ್ದಿ ಹರಡತ್ತೆ. ಈ ಕಡೆ ನಾವೆಲ್ಲ ಟ್ರಿಪ್ಪಿಗೆ ಹೋಗಲೇಬೇಕು ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಹಾಗೆ ಈ ಕಡೆ ಆದಿ ಮತ್ತು ಭಾಗ್ಯ ಇಬ್ಬರು ಏನೋ ಕೆಲಸದ ಮೇಲೆ ಇಬ್ಬರು ಹೊರಗಡೆ ಹೋಗ್ತಾ ಇರ್ತಾರೆ. ಅದನ್ನು ನೋಡಿ ಕೆಲವ್ರು ಜನ, ಓ ಇವರಿಬ್ಬರ ಮಧ್ಯೆ ಏನೋ ಸಂಬಂಧ ಇದೆ, ಹಾಗಾಗಿ ಇವರಿಬ್ಬರು ಹಿಂಗೆ ಓಡಾಡ್ತಾ ಇದ್ದಾರೆ, ಇವಳಿಗಂತೂ ನಾಚಿಕೆ ಮಾನ ಮರ್ಯಾದೆನೇ ಇಲ್ಲ, ಆದಿ ಸರ್ ಅವಳನ್ನ ಇಷ್ಟಪಡ್ತಾ ಇರಬೇಕು, ಹಾಗಾಗಿ ಅವಳ ಹಿಂದೆನೇ ಅಲಿತಾ ಇದ್ದಾರೆ ಅನ್ನೋ ಸುದ್ದಿ ರೂಮರ್ಸ್ ಎಲ್ಲ ಹರಡ್ತಾ ಇರುತ್ತೆ. ಈ ಕಡೆ ಭಾಗ್ಯನಿಗೆ ಆದಿಗೆ ಇಬ್ಬರಿಗೂ ಮುಂದಿನ ಸಂಚಿಕೆಗಳಲ್ಲಿ ಅವ್ರ ಬೆನ್ನಿಂದೆ ಮಾತಾಡೋದೆಲ್ಲ ಗೊತ್ತಾಗತ್ತಾ? ಗೊತ್ತಾದರೆ ಏನು ಪರಿಣಾಮ ಆಗತ್ತೆ? ಆ ಕಡೆ ಈ ಕಡೆ ಇನ್ನೊಂದು ಕಡೆ ಕುಸುಮ ಅವರು ಹೇಗಾದರೂ ಮಾಡಿ ಆದಿ ಮತ್ತು ಭಾಗ್ಯ ಇಬ್ಬರು ಒಂದಾಗಲಿ, ಆ ಭಾಗ್ಯನ ಜೀವನ ಮುಂದೆ ಚೆನ್ನಾಗೇ ಇರಲಿ ಅಂತ ಹೇಳಿ ಅಂದ್ಕೊತಾ ಇದ್ದಾರೆ. ಆದರೆ ಆದಿಗೆ ಗೊತ್ತಿಲ್ದಿರ ಭಾಗ್ಯನ ಇಷ್ಟಪಡ್ತಾ ಇದ್ದಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಪೂರ್ತಿ ನೋಡಿ, ಹಾಗೆ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. Thank you for watching my channel.